ಲೋಕಸಭಾ ಚುನಾವಣೆ ಈಗಾಗಲೇ ದಿನಗಣನೆ ಆರಂಭವಾಗಿದೆ. ಅದರಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಬಾರಿ ಹೊಸ ಅಭ್ಯರ್ಥಿಗಳಿಗೆ ಮಣೆ ಹಾಕಿದ್ದಾರೆ. ಅದರಲ್ಲಿ ಕಾಂಗ್ರೆಸ್ನಿಂದ ಪದ್ಮರಾಜ್ ಆರ್ ಪೂಜಾರಿ ಅವರು ಕಣಕ್ಕಿಳಿದಿದ್ದಾರೆ. ಅವರು ನಮ್ಮೊಂದಿಗಿದ್ದಾರೆ. ಸರ್, ಫಸ್ಟ್ ಟೈಮ್ ರಾಜಕೀಯಕ್ಕೆ ಕಂಟೆಸ್ಟ್ ಮಾಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ಹೌದು. ಏನು ನಾನು ಪ್ರಥಮವಾಗಿ ಕಂಟೆಸ್ಟ್ ಮಾಡ್ತಿದ್ದೇನೆ ಅನ್ನೋಂಥ ಭಾವನೆ ನನ್ನಲ್ಲಿ ಇಲ್ಲ. ಯಾಕೆಂತ ಹೇಳಿದರೆ ಇವತ್ತು ಪಕ್ಷದ ನಾಯಕರು ಏನಿದ್ದಾರೆ, ಕಾರ್ಯಕರ್ತರ ಅವರ ಒಂದು ಸಹಕಾರಗಳನ್ನು ನೋಡ್ತಿರ್ಬೇಕಾದ್ರೆ ಎಲೆಕ್ಷನಲ್ಲಿ ನಾನು ಹಿಂದೆ ವರ್ಕ್ ಮಾಡಿದ್ದೆ. ಜನ ನಮ್ಮ ನನ್ನ ರಾಜಕೀಯ ಗುರುಗಳಾದಂಥ ಜನಾರ್ದನ್ ಪೂಜಾರಿ ಅವರೊಟ್ಟಿಗೆ ಕೆಲಸ ಮಾಡಿದ್ದೆ. ಈ ಬಾರಿ ಕೂಡ ನಮ್ಮ ನಾಯ ಪಕ್ಷದ ನಾಯಕರ ಕಾರ್ಯಕರ್ತರ ಒಂದು ಸಹಕಾರ ಇದೆ. ಅದರಿಂದ ಹೊಸದಾಗಿ ನಾನು ಸ್ಪರ್ಧಿಸ್ತಿದ್ದೇನೆ ಅನ್ನುವಂಥ ಒಂದು ಫೀಲಿಂಗ್ ನನ್ನಲ್ಲಿ ಇಲ್ಲ.
ಆದರೆ ಹಲವಾರು ಸಂಘಟನೆಗಳಲ್ಲಿ ನೀವು ಸಕ್ರಿಯರಾಗಿದ್ರಿ, ಸಾಮಾಜಿಕ ಹೋರಾಟಗಳಲ್ಲಿ ಸಕ್ರಿಯರಾಗಿದ್ರಿ. ಆದರೆ ರಾಜಕೀಯದಲ್ಲಿ ಒಬ್ಬ ಕ್ಯಾಂಡಿಡೇಟ್ ಆಗಿ ನಿಂತಾಗ ಅನುಭವ ಯಾವ ರೀತಿ ಇದೆ?
ತುಂಬ ಡಿಫ್ರೆಂಟ್ ಆಗಿರುತ್ತೆ ಖಂಡಿತವಾಗ್ಲೂ. ರಾಜಕೀಯ ಅಂದ ತಕ್ಷಣ ಬೇರೆ ಬೇರೆ ಇದರಲ್ಲಿ ನೋಡ್ಕೊಳ್ತಾರೆ. ಬಟ್ ನನ್ನ ಇದನ್ನು ಜನರ ಒಟ್ಟಿಗೆ ಸಂಪರ್ಕ ಇದ್ದೆ ಇದ್ದೆ ಪಕ್ಷದ ಕಾರ್ಯಕರ್ತರೊಟ್ಟಿಗೆ ಕೂಡ ಕಳೆದ ಒಂದು ವರ್ಷಗಳಿಂದ ಸ್ವಲ್ಪ ಸಂಪರ್ಕದಲ್ಲಿ ನಾನು ಇದ್ದೇನೆ. ಅದರಿಂದ ಏನು ದೊಡ್ಡ ಬದ ಚೇಂಜಸ್ ಅಂತ ಏನಿಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಅಂತ ಇರ್ಬೋದು, ಬಟ್ ಮ್ಯಾನೇಜ್ ಮಾಡ್ತಾ ಇದ್ದೇವೆ, ತೊಂದರೆ ಇಲ್ಲ. I can ಮ್ಯಾನೇಜ್ ಅಂತ.
ಈಗ ನೀವು ಮನೆ ಮನೆಗೆ ಹೋದಾಗ ಜನರ ರಿಯಾಕ್ಷನ್ ಹೇಗಿದೆ?
ಹಾಂ, ವಂಡರ್ಫುಲ್ ವಂಡರ್ಫುಲ್, ಅದು ಮಾತನಾಡಲಿಕ್ಕಿಲ್ಲ. ಬಹುಶಃ ಇವತ್ತು ನನಗೆ ಬಹಳ ಖುಷಿ ಕೊಟ್ಟಿರುವಂಥದ್ದು ಏನು ಅಂತ ಕೇಳಿದರೆ, ಪದ್ಮರಾಜ್ ಯಾರು ಏನು ಅಂತ, ನಾನು ಪದ್ಮರಾಜ್ ಒಬ್ಬ ಸರ್ವ ಸಾಮಾನ್ಯರಲ್ಲಿ ಸಾಮಾನ್ಯ. ಆದರೆ ಜನಗಳು ಇವತ್ತು ನನ್ನ ಮೇಲೆ ಒಂದು ಏನೋ ಒಂದು ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದಂತೂ ಸತ್ಯ. ಅವರು ಈ ಕೊಡ್ತಿರುವಂಥ ಪ್ರೀತಿ ವಿಶ್ವಾಸ ಇದೆಲ್ಲ ನೋಡ್ಬೇಕಾದ್ರೆ ನಾನು ಯಾವುದೋ ಜನ್ಮದಲ್ಲಿ ಮಾಡಿದ ಪುಣ್ಯ ಅಂತ ನನಗೆ ಹೇಳಲಿಕ್ಕೆ ಖುಷಿ ಆಗುತ್ತೆ.
ಈಗ ಸಿದ್ದರಾಮಯ್ಯ ಅವರ ಫ್ರೀ ಗ್ಯಾರಂಟಿ ಯೋಜನೆಗಳು ಅದು ನಿಮಗೆ ಮತವಾಗಿ ಕನ್ವರ್ಟ್ ಆಗ್ಬೋದು ಅಂತ ಅನ್ನಿಸ್ತದೆ?
ಹೌದು, ಖಂಡಿತವಾಗ್ಲೂ ಆಗುತ್ತೆ. ಯಾಕೆಂತ ಹೇಳಿದರೆ ನೋಡಿ, ಇವತ್ತು ಈ ಗ್ಯಾರಂಟಿ ಯೋಜನೆಗಳಿಂದ ಏನಾಯಿತು ಅಂತ ಹೇಳಿದ್ರೆ, ಒಂದು ಮನೆಯನ್ನು ನಿಭಾಯಿಸಲಿಕ್ಕೆ ಯಾವ ರೀತಿ ಕಷ್ಟ ಇತ್ತು ಬೆಲೆ ಏರಿಕೆಯಿಂದಾಗಿ, ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಕಾಂಗ್ರೆಸ್ ಪಕ್ಷ ಈ ಗ್ಯಾರಂಟಿಯನ್ನು ಕೊಟ್ಟಿರುವಂಥದ್ದು, ಅದನ್ನು ಅನುಷ್ಠಾನ ಕೂಡ ಮಾಡಿತ್ತು. ಇವತ್ತು ಒಂದು ಮನೆಗೆ ಐದರಿಂದ ಏಳು ಸಾವಿರ ರೂಪಾಯಿ ತನಕ ಇದರಿಂದ ಉಪಯೋಗ ಆಗ್ತಾ ಇದೆ ಒಂದು ಮನೆ ಗೃಹಿಣಿಗೆ. ಈಗ ಮೊದಲು ಒಂದು ಗ ಮನೆ ಅಂತ ಹೇಳಿದ ತಕ್ಷಣ ಗಂಡ ಹೆಂಡತಿ ಮಕ್ಕಳು ಅಥವಾ ತಂದೆ ತಾಯಿ ಅಂದರೆ ಇರ್ತಾರೆ, ಒಬ್ಬರು ಇಬ್ಬರು ದುಡ್ದು ತರ್ತಾರೆ. ಮನೆಯಲ್ಲಿ ಒಂದು ಮಗನಿಗೆ ಒಂದು ಪೆನ್ ಬೇಕು ಅಥವಾ ಒಂದು ಪೆನ್ಸಿಲ್ ಬೇಕು ಅಂದಾಗ ಅಲ್ಲಿ ಗಂಡನ ಹತ್ರ ದುಡ್ಡು ಕೇಳಿದಾಗ ಗಂಡನ ಹೇಳ್ತಾರೆ, ಗಂಡನಿಗೆ ಮನೆ ನಿಭಾಯಿಸ್ಲಿಕ್ಕೆ ಆಗೋದಿಲ್ಲ, ಕೊಡ್ಲಿಕ್ಕೆ ಆಗೋದಿಲ್ಲ, ಕೊಡ್ಲಿಕ್ಕಂತ ದಯ ಮನಸ್ಸಿರುತ್ತೆ. ಅಥವಾ ಒಂದು ಔಷಧ ಉಪಚಾರ ಬೇಕು ಅಂತಂದ್ರೆ ಅದನ್ನು ಕೊಡಲಿಕ್ಕೆ ದುಡ್ಡಿರೋದಿಲ್ಲ. ಅಂಥ ಸಮಯದಲ್ಲಿ ಆ ಮನೆಯಲ್ಲಿ ಒಂಥರ ಅಶಾಂತಿಯ ವಾತಾವರಣ. ಆವಾಗ ಏನಾಗ ಈಗ ಈ ಗ್ಯಾರಂಟಿ ಯೋಜನೆಯಿಂದ ಆ ಗೃಹಿಣಿಗೆ ಶಕ್ತಿ ಬಂದಿದೆ. ಮನೆಗೆ ಬೇಕಾಗಿರೋ ಒಂದು ಪುಸ್ತಕ ಪೆನ್ನು ಆ ಮಗನಿಗೆ ಬೇಕಂದ್ರೆ ಹೋಗಿ ತರುವಂಥದ್ದು, ಅಥವಾ ಒಂದು ಔಷಧೋಪಚಾರ ಬೇಕಂದ್ರೆ ಅದನ್ನು ತರುವಂಥದ್ದು. ಅದಲ್ಲದೆ ಗಂಡನಿಗೆ ಆ ಗಂಡನ ಕಷ್ಟ ನೋಡಿ ಗಂಡನಿಗೆ ಒಂದು ಐನೂರು ರೂಪಾಯಿ ಕೊಡುವಂಥ ಶಕ್ತಿ ಕೂಡ ಇವತ್ತು ಆ ಮಹಿಳೆಗೆ ಬಂದಿದೆ. ಸಂಬಂಧಗಳು ಅನ್ಯೋನ್ಯವಾಗ್ತಿರೋದು ಇದು ಗ್ಯಾರಂಟಿ ಯೋಜನೆಯಿಂದ. ಇಷ್ಟನ್ನು ಪಡೆದ ದೇವರು ಮುಖ ಆ ದೇವರು ಖಂಡಿತವಾಗ್ಲೂ ಅವರಿಗೆ ಒಳ್ಳೆ ಬುದ್ಧಿ ಕೊಡ್ತಾರೆ, ಕಾಂಗ್ರೆಸ್ ಪಕ್ಷದ ಕೈ ಹಿಡಿತಾರೆ ಈ ಬಾರಿ
ಈಗ ನೀವು ಜಿಲ್ಲೆಯ ಅಭಿವೃದ್ಧಿ ಮುಖ್ಯ ಅಂತ ಹೇಳಿದರೆ, ನೀವು ತುಂಬಾ ಹಲವಾರು ವರ್ಷಗಳಿಂದ ಜಿಲ್ಲೆಯನ್ನು ನೋಡಿದವರು. ಸೊ ಮುಖ್ಯವಾಗಿ ನಿಮ್ಮ ಪ್ರಯಾರಿಟಿ ಯಾವುದಕ್ಕೆ?
ಖಂಡಿತವಾಗ್ಲೂ. ನೋಡಿ, ನಾನು ರಾಜಕೀಯಕ್ಕೆ ರಾಜಕೀಯದಿಂದ ಭಾರಿ ದೂರ ಉಳಿದವನು ನಾನು. ನನಗೆ ಮೊದಲು ಕೂಡ ಅವಕಾಶಗಳಿತ್ತು, ನಾನು ಬರ್ಬೋದಿತ್ತು. ಆದರೆ ಈ ಮಂಗಳೂರಿನಂಥ ಒಂದು ನಗರ ಯಾವ ರೀತಿಯಲ್ಲಿ ಇತ್ತು ಅಂತ ನಮಗೆ ಎಲ್ರಿಗೂ ಗೊತ್ತಿದೆ. ಯಾವ ರೀತಿಯಲ್ಲಿ ಸಾಗ್ತಾ ಇದೆ ಅನ್ನುವಂಥದ್ದು ಖಂಡಿತವಾಗ್ಲೂ ಒಂಥರ ಆಘಾತಕಾರಿ. ಇಲ್ಲಿ ನಾವು ಜಾತಿ ಧರ್ಮದ ನಡುವೆ ಜನಗಳ ಕಂದಕಗಳನ್ನು ಉಂಟು ಮಾಡುವಂಥದ್ದು ಇಲ್ಲಿ ನಾವು ನೋಡ್ತಿದ್ದೇವೆ. ಬಿಸ್ನೆಸ್ ಎಲ್ಲ ನೋಡ್ತೇವೆ, ಮುಸ್ಲಿಮ್ಸ್ ಮುಸ್ಲಿಮ್ಸಲ್ಲೇ ವ್ಯಾಪಾರ ಮಾಡಬೇಕು, ಹಿಂದೂಸ್ ಹಿಂದೂಸಲ್ಲೇ ವ್ಯಾಪಾರ ಮಾಡಬೇಕು, ಈ ಥರದ್ದೆಲ್ಲ ಇದು ಖಂಡಿತವಾಗ್ಲೂ ಒಳ್ಳೆ ಬೆಳವಣಿಗೆಗಳಲ್ಲ. ಇದು ನಮ್ಮ ಇದರಲ್ಲಿ ಅಪಾಯವಾಗಿದೆ ಅಂತ ಹೇಳಿ. ಆದ್ರಿಂದ ಮೊದಲಿಗೆ ನಮ್ದು ಏನು ಈ ತುಳುನಾಡಿನ ಒಂದು ಸ ನಮ್ಮ ವೈಭವ ಏನಿತ್ತು, ನಾವು ಇದರದ್ದು ಸಾಮರಸ್ಯದ ಗತವೈಭವ ಏನಿತ್ತು ಅದನ್ನು ಪುನರ್ಸ್ಥಾಪನೆ ಮಾಡುವಂಥದ್ದು ಮೊದಲಾಗಬೇಕು. ಅದರ ನಂತರ ಅಭಿವೃದ್ಧಿ ಕೆಲಸಗಳು ತನ್ನಿಂತಾನೇ. ನಮ್ಮ ಹತ್ರ ಇನ್ಫ್ರಾಸ್ಟ್ರಕ್ಚರ್ಸ್ ಎಲ್ಲದೂ ಕೂಡ ಇದೆ. ಇವತ್ತು ನಮ್ಮ ಹತ್ರ ಏರ್ಪೋರ್ಟ್ ಇದೆ, ಪೋರ್ಟ್ ಇದೆ, ರೈಲ್ವೇಸ್ ಇದೆ, ರೋಡ್ ಟ್ರಾನ್ಸ್ಪೋರ್ಟೇಷನ್ ಪ್ರತಿಯೊಂದು ಇದೆ. ದೇಶದಲ್ಲಿ ಎಷ್ಟು ನಗರಗಳಲ್ಲಿ ಇಷ್ಟು ಇದು ಇಷ್ಟು ಫೆಸಿಲಿಟೀಸ್ ಕೂಡ ಒಂದು ಕಡೆ ಇದೆ ಅಂತ ಕೇಳಿದರೆ ಬೆರಳೆಣಿಕೆ ಅಷ್ಟು ನಗರಗಳಲ್ಲಿ ಮಾತ್ರ. ಅದನ್ನಿಟ್ಕೊಂಡು ನಮಗೆ ಅಭಿವೃದ್ಧಿ ಮಾಡಲಿಕ್ಕೆ ಆ್ಯಂಪಲ್ ಅಪಾರ್ಚುನಿಟೀಸ್ ಇದೆ.
ಅದರ ಜೊತೆ ಮಂಗಳೂರಿಗೆ ಕೋಮು ಸೂಕ್ಷ್ಮ ಪ್ರದೇಶ ಅಂತ ಹೇಳುವಂಥದ್ದು ಹಣೆಪಟ್ಟಿ ಇದೆ, ಅದರ ಬಗ್ಗೆ ಏನು ಹೇಳಿ?
ನೋಡಿ, ಇದೇ ಈ ಬಿ ಜೆ ಪಿ ನಮ್ಮ ಜಿಲ್ಲೆಗೆ ಕೊಟ್ಟಿರುವಂಥ ಒಂದು ಕಾಣಿಕೆ ಅಂತ ಹೇಳಬೇಕು. ಇವತ್ತು ಕೋಮು ಸೂಕ್ಷ್ಮ ಪ್ರದೇಶ ಅಂತ ಇಲ್ಲಿಗೆ ಟ್ಯಾಗ್ ಬಿದ್ದದ್ರಿಂದ ಏನಾಯಿತು ಅಂತ ಕೇಳಿದರೆ, ಇಲ್ಲಿಗೆ ಯಾವುದೇ ಇನ್ವೆಸ್ಟ್ಮೆಂಟ್ ಬರ್ತಾ ಇಲ್ಲ, ಯಾವುದೇ ಉದ್ದಿಮೆಗಳು ಬರ್ತಾ ಇಲ್ಲ, ಉದ್ಯೋಗಗಳು ಸೃಷ್ಟಿ ಆಗ್ತಾ ಇಲ್ಲ. ಇದನ್ನು ಇವರು ಮಾಡಿದ್ದು ಇವರ ರಾಜಕೀಯ ಲಾಭಕ್ಕೋಸ್ಕರ. ಇವ್ರು ಮಾಡಿ ಹೇಳಿದ್ರು, ಇವರು ನಮ್ಮ ಸಾಮರಸ್ಯದ ಗತವೈಭವಕ್ಕೆ ಪೆಟ್ಟು ಕೊಡ್ಲಿ ಕೊಟ್ಟು ನಮ್ಮ ಮಕ್ಕಳನ್ನು, ಆರ್ಥಿಕವಾಗಿ ಹಿಂದುಳಿದಂಥ ಮಕ್ಕಳನ್ನು ಕಾನೂನು ಬಾಹಿರ ಕೆಲಸಗಳಿಗೆ ಪ್ರಚೋದನೆ ಮಾಡಿ ಅವರು ಒಂದು ಜೈಲು ಸೇರುವಂತಾಗಿದ್ದು, ಇಲ್ಲ ಕೋರ್ಟಿಗೆ ಅಲೆಯುವಂತಾಗಿದ್ದು, ಅಥವಾ ಪೆಟ್ಟು ತಿಂದು ಆಸ್ಪತ್ರೆಯಲ್ಲಿ ಮಲಗುವಂತಾಗಿದ್ದು, ಇಲ್ಲ ಕೊಲೆಗೀಡಾಗಿ ಅದೆಷ್ಟೋ ಮನೆಗಳನ್ನು ಅನಾಥ ಮಾಡಿರೋದೇ ಬಿಜೆಪಿ ಪಕ್ಷದ ಸಾಧನೆ ಅಂತ ಅವ್ರು ಯಾರನ್ನು ಕೂಡ ಅವರ ಎದೆ ತಟ್ಟಿಗೆ ಅವರು ಕೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಇದೇ ಬಿಜೆಪಿ ಪಕ್ಷದ ಸಾಧನೆ ಇಲ್ಲಿ ಆಗಿರುವಂಥದ್ದು. ಇವ್ರು ಒಂದ್ ಕಡೆ ಹೇಳ್ತಾರೆ ನಾವು ದೇಶ ಪ್ರೇಮಿಗಳಂತ, ಬೇರೆಯವರೆಲ್ಲ ದೇಶದ್ರೋಹಿಗಳಂತ ಹೇಳ್ತಾರೆ. ಸ್ವಾಮಿ, ನೀವು ಮಾಡಿದ ಈ ಕರ್ಮ ಇದೆಲ್ಲ, ಈ ಮಕ್ಕಳನ್ನು ಅವರನ್ನು ಇಂಥ ಒಂದು ಕಾನೂನು ಬಾಹಿರ ಕೆಲಸಗಳಿಗೆ ಪ್ರಚೋದನೆ ಮಾಡಿ ಅಷ್ಟು ಮನೆಗಳನ್ನು ಹಾಳು ಮಾಡಿದ್ರೆ ನೀವು ದೇಶ ಪ್ರೇಮಿಗಳನ್ನುವಂಥ ಪ್ರಶ್ನೆ ಇವತ್ತು ಅವ್ರ ಹತ್ರ ಕೇಳಬೇಕಾಗಿದೆ.
ಈಗ ಮೂರು ದಶಕಗಳಿಂದ ಬಿಜೆಪಿಯ ಭದ್ರಕೋಟೆ ದಕ್ಷಿಣ ಕನ್ನಡ ಬಿಜೆಪಿಯ ಭದ್ರಕೋಟೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ಬಾರಿ ಪದ್ಮರಾಜ್ ಅವರ ಹೆಸರು ತುಂಬಾ ಪ್ರಬಲ ಅಭ್ಯರ್ಥಿಯಾಗಿ ನೀವು ಕಾಣಿಸಿಕೊಂಡಿದ್ದೀರಾ. ಈ ಬಾರಿ ಭದ್ರಕೋಟೆಯನ್ನು ಹೊಡಿತೀರಾ ನೀವು?
ನೋಡಿ, ಇದು ಭದ್ರಕೋಟೆ ಯಾರ್ದು ಅಲ್ಲ, ಇದು ಮಾನವ ಧರ್ಮದ ಭದ್ರಕೋಟೆ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನೀವು ಪಕ್ಷದ ಇದರಲ್ಲಿ ಹೇಳಬೇಕಾದ್ರೆ ಈಗ ಮೂವತ್ತ್ಮೂರು ವರ್ಷ ಕರೆಕ್ಟ್ ಬಿ ಜೆ ಪಿ ಅವರು, ಅದಕ್ಕೆ ಅದಕ್ಕಿಂತ ಮೊದಲು ನಲವತ್ತೊಂದು ವರ್ಷ ಕಾಂಗ್ರೆಸ್ನವರು ಕೂಡ ಇಲ್ಲಿ ಎಂ ಪಿ ಆಗಿದ್ದುದು, ಅದು ಕಾಂಗ್ರೆಸ್ ಭದ್ರಕೋಟೆ ಅಂತ ಹೇಳಬೇಕಾಗುತ್ತೆ. ಅದರಿಂದ ಇಲ್ಲಿ ಏನಿದೆ, ನಾನೇನು ಹೇಳಿದ್ದು ಮಾನವ ಧರ್ಮದ ಭದ್ರಕೋಟೆ. ಸರಿ, ಒಂದು ಸಮಯದಲ್ಲಿ ಜನಗಳು ಯಾಮಾರಿದ್ದು ಸತ್ಯ, ಅಥವಾ ಇವತ್ತು ತಿಳ್ಕೊಂಡಿದ್ದಾರೆ. ಇವತ್ತು ಯಾರು ನಮ್ಮ ವಯೋವೃದ್ಧ ಅಪ್ಪ ಅಪ್ಪ ಅಮ್ಮಂದಿರಿರ್ತಾರೆ, ಅವರು ಒಂದು ರೀತಿಯಲ್ಲಿ ಅನಾಥ ರೀತಿಯಲ್ಲಿ ಬದುಕ್ತಿರುವಂಥದ್ದು ಇದು ಬಿ ಜೆ ಪಿಯ ಈ ಒಂದು ದುರಾಡಳಿತದಿಂದ. ಯಾಕೆ ಅಂತ ಹೇಳಿದ್ರೆ ಅವರ ಮಕ್ಕಳಿಗೆ ಇಲ್ಲಿ ಉದ್ಯೋಗ ಇಲ್ಲ, ಅವರು ಪರದೇಶಗಳಲ್ಲಿ ಇರ್ತಾರೆ. ಅವರಿಗೊಂದು ಅನಾರೋಗ್ಯಕ್ಕೆ ತುತ್ತಾದಾಗ ಅವರಿಗೆ ಬೇಕಾಗಿರೋದು ವೈದ್ಯರು ಸಿಗ್ಬೋದು, ಮದ್ದು ಸಿಗ್ಬೋದು, ಆದರೆ ಅವರಿಗೆ ಮೊದಲು ಬೇಕಾಗಿರೋದು ಅವರು ಸಾಕಿ ಸಲಹಿದಂಥ ಮಕ್ಕಳ ಪ್ರೀತಿ ವಾತ್ಸಲ್ಯ. ಇದರಿಂದ ಅವರು ವಂಚಿತರಾಗಿದ್ದಾರೆ. ಈ ಶಾಪ ಅವರಿಗೆ ತಟ್ಟುತ್ತೆ.
ಈಗ ಪ್ರಧಾನಿ ಮೋದಿ ಅವರು ಮತಯಾಚನೆಗೆ ಬಂದಿದ್ರು. ಅಂದ್ರೆ ಪದ್ಮರಾಜ್ ಅವರಿಗೆ ವಿರುದ್ಧ ಮತಯಾಚನೆ ಮಾಡ್ಬೇಕಾದ್ರೆ ಪದ್ಮರಾಜ್ ಅವರು ಅಷ್ಟು ದೊಡ್ಡ ಲೀಡರ್ ಆಗಿ ಬೆಳೆದಿದ್ದಾರೆ ಅಂತ ಹೇಳಿ.
ಇಲ್ಲ, ಪದ್ಮರಾಜ್ ನಾನು ಹೇಳಿದೆ, ನಾನೊಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ, ಒಬ್ಬ ಗೌರವಾನ್ವಿತ ಪ್ರಧಾನಮಂತ್ರಿ ಮಂಗಳೂರಿಗೆ ಬಂದದ್ದಕ್ಕೆ ನಾನು ಅವರಿಗೆ ಸ್ವಾಗತ ಅಂತ ನಾನು ಹೇಳಿದ್ದೆ. ಆದರೆ ಮಂಗಳೂರಿನ ಜನರ ಪ್ರಶ್ನೆಗಳಿತ್ತು. ಆದರೆ ಇದು ಯಾವ ಪ್ರಶ್ನೆ, ಮೋದಿಜಿಯವರು ಬಂದು ಹೋದ್ರು, ಆದರೆ ಯಾವ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿಲ್ಲ ಅನ್ನೋದು ಸ್ಪಷ್ಟ. ರ್ಯಾಲಿ ಅಂತ ಇತ್ತು, ಅದು ಕ್ಯಾನ್ಸಲ್ ಮಾಡಿದ್ರು. ಒಂದು ಮುನ್ನೂರು ಮೀಟರ್ನ ರೋಡ್ ಶೋ ಮಾಡಿ ಅವರು ಹೋಗಿದ್ದಾರೆ. ಮ ಅವರ ಸಂಸದರು ಈ ಮೂವತ್ತ್ಮೂರು ವರ್ಷಗಳಲ್ಲಿ ಇಲ್ಲಿ ಏನು ಮಾಡಿದ್ದಾರೆ ಅದರ ಬಗ್ಗೆ ಯಾವುದೇ ಮಾತು ಇಲ್ಲ.
ಈಗ ಮೋದಿಯ ರೋಡ್ ಶೋ ನಿಮಗೆ ಓಟಾಗಿ ಏನಾದ್ರು ಸಮಸ್ಯೆ ಆಗ್ಬೋದಾ?
ನಮಗೆ ಹೆಚ್ಚಾಗಿದೆ ಓಟ್ ಅದರಿಂದ, ಅವರ ರೋಡ್ ಶೋ ಇಂದಾಗಿ ನಮಗೆ ಓಟ್ ಹೆಚ್ಚಾಗಿ ಬೀಳುತ್ತೆ.
ಹಾಂ ಹಾಂ. ಸೊ ಅದು ಇವಾಗ ನಿಮಗೆ ಈಗ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ನಿಮ್ಮ ಒಂದು ವಿಷನ್ ಇರ್ತದೆ, ನೀವು ಏನು ಹೇಳಿಕ್ಕೆ ಇಷ್ಟಪಡ್ತೀರಿ ಜನಕ್ಕೆ?
ಹೌದು. ನೋಡಿ, ನಾನು ಹೇಳಿದೆ, ಮಂಗಳೂರಿನಂಥ ಒಂದು ನಗರದಲ್ಲಿ ನಾವು ಇಲ್ಲಿ ಹುಟ್ಟಿ ಬೆಳಿಬೇಕು ಅಂತಂದ್ರೆ ನಾವು ಪುಣ್ಯವಂತರು. ನಮ್ಮ ತುಳುನಾಡಿನ ಸಂಸ್ಕೃತಿ ಏನಿದೆ, ಇದರಲ್ಲಿ ಸಾಮರಸ್ಯದ ಗತವೈಭವವನ್ನು ಮೊದಲಿಗೆ ಮರುಸ್ಥಾಪನೆ ಮಾಡಿ ಇಲ್ಲಿಗೆ ಏನು ಆ ಕೋಮು ಸೂಕ್ಷ್ಮ ಪ್ರದೇಶದ ಟ್ಯಾಗ್ ಇದೆ ಅದನ್ನು ತೆಗೆದು ಹಾಕುವಂಥದ್ದು. ಅದರ ನಂತರ ನಮ್ಮಲ್ಲಿರುವ ಇನ್ಫ್ರಾಸ್ಟ್ರಕ್ಚರ್ಗಳನ್ನು ಉಪಯೋಗಿಸಿ, ನಮ್ಮ ಮಂಗಳೂರು ಅಂತ ಹೇಳಿದ ತಕ್ಷಣ ನಮ್ಮ ಹತ್ರ ಮೆಡಿಕಲ್ ಹಬ್ ಅಂತ ಹೇಳ್ತೇವೆ, ಮೆಡಿಕಲ್ ಟೂರಿಸಂ ಮಾಡ್ಲಿಕ್ಕೆ ನಮಗೆ ಅವಕಾಶಗಳಿದೆ. ಎಜುಕೇಷನ್ ಹಬ್ ಅಂತ ಹೇಳ್ತೇವೆ, ಎಜುಕೇಷನ್ ಟೂರಿಸಂ ಮಾಡ್ಲಿಕ್ಕೆ ನಮಗೆ ಅವಕಾಶಗಳಿದೆ. ಇನ್ನು ನಮ್ಮ ತುಳುನಾಡಿನ ಈ ವೈವಿಧ್ಯವಾದಂಥ ಸಂಸ್ಕೃತಿ ಇದೆಲ್ಲ, ಇದಕ್ಕೆ ದೇಶ ವಿದೇಶಗಳಿಂದ ಪ್ರವಾಸಿಗರನ್ನು ಸೆಳೆಯುವಂಥ ಶಕ್ತಿ ಇದೆ. ಅದಲ್ಲದೆ ನಮ್ಮಲ್ಲಿರುವಂಥ ಪ್ರಾಕೃತಿಕ ಸೌಂದರ್ಯವನ್ನು ಬಳಸಿಕೊಂಡು ಟೂರಿಸಂ ಡೆವಲಪ್ಮೆಂಟ್ ಮಾಡುವಂಥದ್ದು. ಇದು ಇಷ್ಟನ್ನು ನಾವು ಮಾಡಿದರೆ ಖಂಡಿತವಾಗ್ಲೂ ಮಂಗಳೂರು ಇವತ್ತು ಮುಂಬೈ ನಗರ ಹೇಗಿದೆ, ದಿವಸದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ತು ಗಂಟೆಗಳ ಕಾಲ ಲವಲವಿಕೆಯಲ್ಲಿ ಇರುವಂಥ ನಗರ. ಆ ಮಂಗಳೂರಿಗೆ ಕೂಡ ಈ ಎಲ್ಲ ಅರ್ಹತೆಗಳಿದೆ. ಮಂಗಳೂರು ಕೂಡ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ತು ಗಂಟೆಯಲ್ಲಿ ಲವಲವಿಕೆಯಲ್ಲಿರುವಂಥ ಎಲ್ಲ ಅರ್ಹತೆಗಳು ಇರುವಂಥ ಒಂದು ನಗರ. ಅದು ಮಾಡಿದರೆ ಅದು ಎಷ್ಟೋ ಲಕ್ಷ ಉದ್ಯೋಗಗಳು ಇಲ್ಲಿ ಸೃಷ್ಟಿ ಮಾಡಲಿಕ್ಕಾಗುತ್ತೆ. ನಮ್ಮ ಮಕ್ಕಳಿಗೆ ಇಲ್ಲೇ ಉದ್ಯೋಗ ಸಿಗುವಂತಾಗೋದು, ಅವರ ತಂದೆ ತಾಯಿಯವರೊಟ್ಟಿಗೆ ಅವರ ಕಷ್ಟ ಕಾರ್ಪಣ್ಯಗಳಲ್ಲಿ ಒಟ್ಟಾಗಿ ಇದು ಮಾಡಿದರೆ ಅದೇ ದೊಡ್ಡ ಸಾಧನೆ.
ಈಗ ಕಡೆಯದಾಗಿ ನಿನ್ನೆ ರಾಮನವಮಿಯ ಆಚರಣೆ ಆಗ್ತಿದ್ದಂತಹ ಲೇಡಿಯಲ್ಲಿ ಚಿಲಿಪಿಯಲ್ಲಿ ಕಾರ್ಯಕರ್ತರ ಮಧ್ಯೆ ಕೈಕೈಯಾಗುವ ತನಕ ಮುಟ್ಟಿದೆ ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯೆ.
ಹ್ಮ್ ಹ್ಮ್ ಹ್ಮ್
ಇದರ ಬಗ್ಗೆ ಏನು ಹೇಳ್ತೀರಾ?
ನೋಡಿ, ಒಂದು ಚುನಾವಣೆ ಅಂದ ತಕ್ಷಣ ನಮ್ಮ ನಾನು ಮೊದಲೇ ಹೇಳಿದ್ದೆ, ಚುನಾವಣೆ ಅನ್ನುವುದು ಪ್ರಜಾಪ್ರಭುತ್ವದ ಹಬ್ಬ.
ಅದನ್ನು ನಾವು ಪ್ರೀತಿ ಸಂಭ್ರಮದಿಂದ ನಾವು ಆಚರಿಸಬೇಕು. ಕಾಂಗ್ರೆಸ್ ಪಕ್ಷ ಈ ಬಾರಿ ಚುನಾವಣೆಯನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸುತ್ತೆ. ಈ ಚುನಾವಣೆಯನ್ನು ಜನರ ಬಳಿ ಕಾಂಗ್ರೆಸ್ ಪಕ್ಷದ ಸಾಧನೆಗಳು ಏನಿದೆ ಅದನ್ನು ಇಟ್ಕೊಂಡು ಹೋಗಿ ಪ್ರೀತಿ ಹಂಚುವ ಕೆಲಸವನ್ನು ಮಾಡಿ ಈ ಚುನಾವಣೆಯನ್ನು ಎದುರಿಸುವಂಥದ್ದು. ಆದರೆ ಇನ್ನೊಂದು ಪಕ್ಷದವರ ಚುನಾವಣೆ ಇದು ಹೇಗಿರುತ್ತಂದ್ರೆ ದ್ವೇಷವನ್ನು ಹುಟ್ಟಿಸುವಂಥದ್ದು, ಜನರ ನಡುವೆ, ಧರ್ಮದ ನಡುವೆ ಬೇರೆ ಬೇರೆ ರೀತಿಯ ಗೊಂದಲಗಳನ್ನು ಏರ್ಪಡಿಸುವಂಥ ಕೆಲಸ ಇನ್ನೊಂದು ಪಕ್ಷದವರು ಮಾಡುವಂಥದ್ದು. ಅರ್ಥ ಆಯ್ತಲ್ಲ? ಅದರಿಂದ ಕ್ವಶನ್ ಆ ರಾಮನವಮಿ ನಿನ್ನೆ ನಿನ್ನೆ ಇವರು ಮಾಡಿರುವಂಥದ್ದು ಘಟನೆ ಇದೆಯಲ್ಲ, ಮೊನ್ನೆ ಅಂತಲ್ಲ, ಮೊನ್ನೆ ಜೆರೋಸ ಶಾಲೆಯ ವಿಷಯದ ಇಲ್ಲಿ ಒಬ್ಬ ಎಮ್ ಎಲ್ ಅಂತ ಇದ್ದ, ನನಗೆ ನಾಚಿಕೆ ಆಗುತ್ತೆ ನನಗೆ.
ಅದೇ ರಾಮನವಮಿ.
ಒಬ್ರು ಎಮ್ ಎಲ್ ಎನ ಅಥವಾ ಗುಂಡನ ಅಂತ ಹೇಳಿ ಯಾವ ರೀತಿಯ ಕೆಲಸ ಇವರು ಮಾಡಬೇಕು? ಒಬ್ಬ ಎಮ್ ಎಲ್ ಎ ಆದವರಿಗೆ ಕನಿಷ್ಠ ಒಂದು ಸೌಜನ್ಯ ಆದರೂ ಇರಬೇಕು. ಎಲ್ಲಿ ಅವರು ಹೋಗಿ ಮತ ಕೇಳಬೇಕು ಅನ್ನೋದು. ಒಂದು ಕಡೆ ಉತ್ಸವ ನಡೀತಾ ಇದೆ, ಅಲ್ಲಿ ಹೋಗಿ ಮತಯಾಚನೆ ಮಾಡಲಿಕ್ಕೆ ಇವನು ನಮ್ಮ ಕೋಡ್ ಆಫ್ ಕಾಂಡಕ್ಟ್ ಪ್ರಕಾರ ಅದು ತಪ್ಪು, ಅದರ ಮೇಲೆ ಈಗ ಕೇಸ್ ಆಗುತ್ತೆ. ಇವರು ಅಲ್ಲಿ ಹೋಗಿ ಅಲ್ಲಿ ಮತಯಾಚನೆ ಮಾಡೋದು, ಮೋದಿಜಿ ಜೈ ಮೋದಿಜಿ ಅಂತ ಹೇಳುದು, ಇದೆಲ್ಲ ಏನು ಸ್ವಾಮಿ? ನೀವು ಏನು ಇದು ಮಾಡಲಿಕ್ಕೆ ಕೆಲಸ ಮಾಡಿ, ನೀವು ಜನರ ಪ್ರೀತಿ ಗಳಿಸಿ ಓಟ್ ಕೊಡ್ತಾರೆ ನಿಮಗೆ. ನೀವು ಅದು ಬಿಟ್ಟು ಜನರನ್ನು ಯಾಮರಿಸುವಂಥ ಕೆಲಸ, ಈ ದ್ವೇಷಗಳನ್ನು ಉಂಟು ಮಾಡುವಂಥ ಕೆಲಸ ನೀವು ಮಾಡಿ. ಕಾಂಗ್ರೆಸ್ಗೆ ಯಾರು ಯಾರು ಹೋಗಿ ಕೂಡ ಅಲ್ಲಿ ಓಟ್ ಕೇಳಲಿಲ್ಲ. ಇವರು ಮಾಡಿದಂಥ ಕೆಲಸಗಳಿಗೆ ಅಲ್ಲಿ ಪ್ರತಿಭಟನೆ ಮಾಡಲು ಅವರು ಅಲ್ಲಿ ಬಂದಿರೋದಂಥದ್ದು.
ಈಗ ಬಿಜೆಪಿಗರಿಗೆ ಪದ್ಮರಾಜ್ ತುಂಬಾ ಒಳ್ಳೆಯವರು, ಆದ್ರೆ ಅವರು ಇಂಥ ಪಕ್ಷ ಸರಿ ಇಲ್ಲ ಅಂತ ಹೇಳ್ತಾರೆ, ಅದಕ್ಕೆ ಏನು ಹೇಳ್ತೀರಿ?
ಏನು ಪಕ್ಷ? ನಾವು ಜಾತಿ ಧರ್ಮದವರ ನಡುವೆ ಇದು ಮಾಡಿಕೊಂಡು ಪೆಟ್ಟು ಮಾಡಿಕೊಂಡು ಆ ಮನೆಗಳನ್ನು ಅನಾಥ ಮಾಡಿದ್ದರಂಥ ಒಂದು ಪಕ್ಷ ಇಲ್ಲಿ ಯಾವುದು ಇದೆ ಅದರೊಟ್ಟಿಗೆ ನಾನು ಸೇರ್ಬೇಕಿತ್ತ? ಪದ್ಮರಾಜ್ ಒಬ್ಬ ನಾರಾಯಣ ಗುರುಗಳ ಅನುಯಾಯಿ. ನಾರಾಯಣ ಗುರುಗಳು ಏನು ಮ ಹೇಳಿದ್ದಾರೆ, ಒಂದೇ ಜಾತಿ ಒಂದೇ ಧರ್ಮ ಒಂದೇ ದೇವರು ಅಂತ ಹೇಳಿ, ಅದಕ್ಕೆ ಗೌರವ ಕೊಟ್ಟು ನಾನು ಒಬ್ಬ ಹಿಂದೂ, ಹೆಮ್ಮೆ ಎಂದು ಹೇಳ್ತೇನೆ, ನಾನೊಬ್ಬ ಹಿಂದೂ. ನನಗೆ ಹಿಂದೂ ಧರ್ಮ ಅಂತ ಹೇಳಿದರೆ ಅದು ಜ್ಞಾನದ ಸಂಕೇತ. ಅದು ಏನು ಜ್ಞಾನ ಕೊಟ್ಟಿದೆ ಅಂತ ಹೇಳಿದರೆ, ನನ್ನ ಧರ್ಮವನ್ನು ನಾನು ಗೌರವಿಸುವುದರೊಂದಿಗೆ ಇನ್ನೊಂದು ಧರ್ಮವನ್ನು ಕೂಡ ಗೌರವಿಸುವಂಥದ್ದು, ಸಮಾಜದಲ್ಲಿರುವ ಅಶಕ್ತರ ಕಣ್ಣೊರೆಸುವಂಥ ಕೆಲಸ ಮಾಡುವಂಥದ್ದು, ಅದು ನನಗೆ ನನ್ನ ಹಿಂದೂ ಧರ್ಮ ಕಲಿಸಿಕೊಟ್ಟದ್ದನ್ನು ಅದನ್ನು ನಾನು ಮಾಡ್ತಾ ಇದ್ದೇನೆ.
ಕಡೆಯದಾಗಿ ಜನರಿಗೆ ಏನು ಹೇಳ್ತೀರಾ?
ಜನರಿಗೆ ನಾನು ಹೇಳಲಿಕ್ಕೆ ಇಚ್ಛಿಸಿದಷ್ಟೇ, ನಾವು ನೀವೆಲ್ಲರ ಬುದ್ಧಿವಂತರಿದ್ದೀರಿ. ನಮ್ಮ ಜಿಲ್ಲೆ ಅಂತ ಹೇಳಿದ ತಕ್ಷಣ ಇಲ್ಲಿ ದೈವ ದೇವರುಗಳ ನೆಲೆಬೀಡು, ಪ್ರಾರ್ಥನಾ ಮಂದಿರಗಳು ಕೂಡ ಇದೆ. ದೈವರನ್ನು ನಾವು ನಂಬ್ತೇವೆ. ಆ ದೈವ ದೇವರು ನಮ್ಮನ್ನು ಯಾವತ್ತೂ ಬಿಟ್ಟು ಹಾಕಲಿಲ್ಲ. ಇವತ್ತು ಈ ಅನ ಈ ಎಲ್ಲ ಬಿ ಜೆ ಪಿಗರ ಅನಾಚ ಅನಾಚಾರಗಳಿಂದ ನಮ್ಮನ್ನು ರಕ್ಷಣೆ ಮಾಡಿದ್ದು ಯಾರು ಅಂತ ಕೇಳಿದರೆ ನಮ್ಮ ದೈವ ದೇವರು, ಹಾಗೆ ನಮ್ಮ ಪ್ರಾರ್ಥನಾ ಮಂದಿರಗಳು ಅವರು ನಮ್ಮನ್ನು ರಕ್ಷಣೆ ಮಾಡಿದ್ದಾರೆ. ಇವತ್ತು ಬಿ ಜೆ ಪಿಯವರ ಮಾತು ನೀವು ಮೊನ್ನೆ ಕೇಳಿದ್ದೀರಿ. ಅವರಿಗೆ ಆ ದೈವ ದೇವರುಗಳನ್ನು ರಕ್ಷಣೆ ಮಾಡಲಿಕ್ಕೆ ಇವರಿಗೆ ಮತ ಕೊಡಬೇಕು ಅಂತ ಹೇಳುವಂಥದ್ದು. ಇವರು ಅಷ್ಟು ದೊಡ್ಡ ಜನ ಆಗಿದ್ದಾರೆ, ಕೊರಗ ಜನ ರಕ್ಷಣೆ ಮಾಡಲಿಕ್ಕೆ ನಮಗೆ ಮತ ಕೊಡಿ ಅನ್ನುವಂಥದ್ದು.
ನಮ್ಮನ್ನು ಯಾರು ಇವತ್ತು ರಕ್ಷಿಸಿದ್ದಾರೆ ಇವರ ಅನಾಚಾರಗಳಿಂದ ಅಂದ್ರೆ ಆ ಕೊರಗಜ್ಜೆ ಅಥವಾ ನಮ್ಮ ಎಲ್ಲ ದೈವ ದೇವರುಗಳು. ಇದನ್ನು ನಾವು ಹೇಳಬೇಕಾಗಿದೆ. ಅದರಿಂದ ಅವ್ರನ್ನ ಆ ದೈವ ದೇವರುಗಳು ನಮಗೆ ಕೊಟ್ಟಿರುವಂಥ ಬುದ್ಧಿಯನ್ನು ನಾವು ಸ್ವಂತ ಉಪಯೋಗಿಸುವ, ಬೇರೆಯವರಿಗೆ ಅಡ ನಾವು ಅದನ್ನು ಅಡವು ಇಡುವುದು ಬೇಡ. ನಾವು ಖಂಡಿತವಾಗ್ಲೂ ಈ ಬ ನಿಮ್ಮ ನಿಮ್ಮ ಆತ್ಮ ನೀವು ಪ್ರಶ್ನೆ ಮಾಡಿಕೊಳ್ಳಿ, ಏನೆಲ್ಲ ಆಗಿದೆ, ಎಷ್ಟು ಮನ ಮನೆಗಳು ಅನಾಥ ಮಾಡ್ಕೊಂಡಿದ್ದೇವೆ ಜಾತಿ ಧರ್ಮದ ಹೆಸರಲ್ಲಿ. ಇದೆಲ್ಲ ಅಭಿವೃದ್ಧಿ ನಮಗೆ ಬೇಕಾಗಿರುವಂಥದ್ದು. ಆ ಅಭಿವೃದ್ಧಿ ಕಾಂಗ್ರೆಸ್ ಪಕ್ಷ ಈ ಹಿಂದೆ ಏನು ಮಾಡಿದೆ, ನಾವು ಮುಂದೆ ಏನು ಮಾಡಲಿಕ್ಕಿದ್ದೇವೆ ಅಂತ ನಾವು ನಿಮ್ಮ ಹತ್ರ ಹೇಳಿದ್ದೇವೆ. ಆದ್ದರಿಂದ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಮತ ಕೊಡಬೇಕು ಅಂತ ನಾವು ವಿನಂತಿಸಿ ಮಾಡಿಕೊಳ್ಳುವಂಥದ್ದು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಪದ್ಮರಾಜ್ ಆರ್ ಪೂಜಾರಿ ಅವರ ಮಾತು. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಪ್ರಬಲ ಅಭ್ಯರ್ಥಿಗಳಾಗಿದ್ದಾರೆ. ಒಂದು ಕಡೆ ಬಿಜೆಪಿಯಿಂದ ಬ್ರಿಜೇಶ್ ಚೌಟ ಆದರೆ ಕಾಂಗ್ರೆಸ್ನಿಂದ ಪದ್ಮರಾಜ್ ಆರ್ ಪೂಜಾರಿ ಅವರು. ಆದರೆ ಮತ ಯಾರ ಕಡೆ ವಾಲುತ್ತದೆ, ಯಾರಿಗೆ ಮತದಾರ ಪ್ರಭು ಮಣೆ ಹಾಕ್ತಾನೆ ಅಂತ ಹೇಳೋದನ್ನ ಕಾದು ನೋಡಬೇಕಾಗಿದೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mangalore Mirror.